ಹೋಗ್ತೀನಿ ಅದಕ್ಕೆ. ಅಣ್ಣನಾದ್ರೂ ಒಂದ್ಸರಿ ಕಣ್ತುಂಬ ನೋಡ್ಕೊಂಡು ಹೋಗೋಣ ಅಂದ್ರೆ ನೀವು ಅದಕ್ಕೂ ಅವಕಾಶ ಕೊಡ್ಲಿಲ್ಲ. ಅದಕ್ಕೆ ದೊಡ್ಡವ್ರು ಹೇಳೋದು, ತಂದೆ ತಾಯಿ ಇಲ್ದೇ ಇರೋತ್ತವ್ರಿಗೆ ಹೆಣ್ಣು ಯಾವತ್ತೂ ಕೆಟ್ಟ ಮಾತ್ರ ಹೋಗ್ಬಾರ್ದು. ತಾಯಿ ಇಲ್ಲದೆ ತವರಿಲ್ಲ, ತಂದೆ ಇಲ್ಲದೆ ಬಳಗ ಇಲ್ಲ ಅಂತಾರೆ. ನನ್ನಂತ ತಬ್ಲಿಗೆ ತಂದೆ ತಾಯಿ ಬಂಧು ಬಳಗ ಯಾರು ಇಲ್ಲ. ಹೋಗ್ತೀನಿ ಅದಕ್ಕೆ, ನೀವಾದ್ರೂ ಚೆನ್ನಾಗಿರಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ನಾಟಕ ಆಡ್ತಾಳೆ ಅಪ್ಪ, ಪೀಡೆ ತೊಲಗ್ತು. ಅಪ್ಪ.
ನನ್ನವರು ಅಂತ ನನಗೆ ಯಾರೂ ಇಲ್ಲ. ಇನ್ನು ನನ್ನಂತ ಪಾಪಿ ಈ ಭೂಮಿಗೆ ಹೊರೆಯಾಗಿ ಯಾಕಾದ್ರೂ ಬದುಕಿರ್ಬೇಕು. ಕೊನೆದಾಗಿ ಅಣ್ದಿರ ಮುಖ ನೋಡೋಕ್ಕೂ ನನ್ನ ಕೈಲಾಗ್ಲಿಲ್ಲ. ನಮ್ಮಣ್ಣ ನನ್ನ ತಂಗಿ ಚೆನ್ನಾಗಿರ್ಬೇಕು, ತಂಗಿ ಚೆನ್ನಾಗಿರ್ಬೇಕು, ಅವನ್ ದೊಡ್ಡ ಶ್ರೀಮಂತ, ಹಣ ಇರೋನು ಹಣ ಇರೋನು ಅಂತ ಹಿಂದೆ ಮುಂದೆ ಯೋಚನೆ ಮಾಡದೆ ನನ್ನನ್ನು ಮದುವೆ ಮಾಡಿಬಿಟ್ಟ. ಆದರೆ ಅವನೊಬ್ಬ ಕೊಲೆಗಾರ, ಹಣದ ಪಿಶಾಚಿ, ಮೋಸಗಾರ ಅಂತ ನಮ್ಮ ಅಣ್ಣಂಗೆ ತಿಳಿಲೇ ಇಲ್ವಲ್ಲ. ಸಾಕಪ್ಪ ದೇವ್ರೆ, ಇಡೀ ಜನ್ಮಕ್ಕಾಗಷ್ಟು ನೋವು ಶಿಕ್ಷೆನೆಲ್ಲ ನನಗೆ ಕೊಟ್ಬಿಟ್ಟಿದ್ಯಾ. ನಾನಿನ್ನು ಒಂದು ಕ್ಷಣನೂ ಈ ಭೂಮಿ ಮೇಲೆ ಬದುಕಿರ್ಬಾರ್ದು, ಸತ್ತೋಗ್ಬಿಡ್ಬೇಕು. ಸಾಯೋಣ ಆದ್ರೂ ವಿಷ ತಗೊಳಕ್ಕೂ ಕೈಯಲ್ಲಿ ಒಂದು ಪೈಸಾ ಇಲ್ಲ, ಏನ್ ಮಾಡ್ಲಿ? ಹೌದು, ಇದು ಯಾವೂರೋ ಏನೋ ಗೊತ್ತಿಲ್ಲ. ಇಲ್ಲಿ ಭಿಕ್ಷೆ ಬೇಡಿ ಬಂದಿರೋ ಹಣದಲ್ಲಿ ವಿಷ ತಗೊಂಡು ನೆಮ್ಮದಿಯಾಗಿ ಪ್ರಾಣ ಬಿಟ್ಬಿಡ್ಬೇಕು. ಅದೇ ಸರಿ.
ಬೇಡು ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ, ನಮಗ್ಯಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವೆಲ್ಲ, ನಮಗ್ಯಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವೆಲ್ಲ, ಭಿಕ್ಷೆ ನೀಡಿ ನೀವೆಲ್ಲ. ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ, ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ, ನಮಗ್ಯಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವೆಲ್ಲ, ಭಿಕ್ಷೆ ನೀಡಿ ನೀವೆಲ್ಲ. ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ. ಸೋಂಬೇರಿ ಅನ್ನಬೇಡಿ, ನಾವೆಂದು ಅಂಥವರಲ್ಲ, ಕೆಟ್ಟ ಕಣ್ಣಾಯಿಸಬೇಡಿ, ದಯಮಾಡಿ ಭಿಕ್ಷೆ ನೀಡಿ. ಸೋಂಬೇರಿ ಅನ್ನಬೇಡಿ, ನಾವೆಂದು ಅಂಥವರಲ್ಲ, ಕೆಟ್ಟ ಕಣ್ಣಾಯಿಸಬೇಡಿ, ದಯಮಾಡಿ ಭಿಕ್ಷೆ ನೀಡಿ. ಕಲ್ಲಾದ ದೇವನು ಆಳು ಜನ್ಮ ಕೊಟ್ಟನು, ಕಲ್ಲಾದ ದೇವನು ಈ ಜನ್ಮ ಕೊಟ್ಟನು, ಕೈಯ ಮುಗಿದು ಬೇಡುವೆ ನಾನು, ದಯ ಮಾಡಿ ಭಿಕ್ಷೆಯ ನೀಡಿ. ಕೈಯ ಮುಗಿದು ಬೇಡುವೆ ನಾನು, ದಯ ಮಾಡಿ ಭಿಕ್ಷೆಯ ನೀಡಿ. ಬೇಡೋ ಕೈ ನಮದಲ್ಲ, ಬೇಡಿದರೆ ಗತಿಯಿಲ್ಲ.